Welcome to Karnataka Job Alerts channel. So ರೀಸೆಂಟಾಗಿ ಸೆಂಟ್ರಲ್ ಗೌರ್ಮೆಂಟ್ನವರು GST ರೇಟ್ನ ರಿಡ್ಯೂಸ್ ಮಾಡಿದ್ದಾರೆ. ಸೊ ಅದರಲ್ಲಿ ರೈತರಿಗೆ ಒಂದು ದೊಡ್ಡ ದೀಪಾವಳಿ ಉಡುಗೊರೆ ಅಂತ ಹೇಳ್ಬೋದು. ಸೊ ಕೃಷಿ ಕ್ಷೇತ್ರಕ್ಕೆ ಒಂದು ದೊಡ್ಡ ಉತ್ತೇಜನ ನೀಡುವ ಸಲುವಾಗಿ ಅವರು ಒಂದು ರೈತರಿಗೆ ಸಂತೋಷದ ಸುದ್ದಿಯನ್ನು ಘೋಷಿಸಿದ್ದಾರೆ. ಸೊ ಅದರಲ್ಲಿ ಕೇಂದ್ರ ಸರ್ಕಾರದ ರೈತರಿಗೆ ಸಿಹಿ ಸುದ್ದಿ, ಟ್ರ್ಯಾಕ್ಟರ್ ಮತ್ತು ಕೃಷಿ ಯಂತ್ರೋಪಕರಣಗಳ ಖರೀದಿಯ ಮೇಲೆ GST ದರದಲ್ಲಿ ಭಾರಿ ಇಳಿಕೆ. ಸೊ ಇದನ್ನ ನೋಡ್ತಾ ಹೋಗೋಣ. ಕೃಷಿ ಇಲಾಖೆಯಲ್ಲಿ ಯಾರ್ಯಾರಿಗೆ ಈ ಕೃಷಿ ಇಲಾಖೆಯಲ್ಲಿ ಎಷ್ಟೆಷ್ಟು GSTನ ರೆಡ್ಯೂಸ್ ಮಾಡಿದ್ದಾರೆ ಅಂತಂದೇಳಿ ನೋಡ್ತಾ ಹೋಗೋಣ. ಸೊ ರೈತರಿಗೆ ಸಂಬಂಧಿಸಿದಂತೆ ಯಾರ್ಯಾರು ಟ್ಯಾಕ್ಟ್ರಿ ಮತ್ತು ಟ್ಯಾಕ್ಟ್ರಿ ಭಾಗಗಳು ಯಾರ್ಯಾರು ಖರೀದಿ ಮಾಡ್ತಿದ್ದಾರೆ, ಸೊ ಅವ್ರಿಗೆ ಹಿಂದೆ 18% GST ಇತ್ತು, 18% GST ಇತ್ತು. ಸೊ ಈಗ ಅದನ್ನು 5%ಗೆ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ಟ್ಯಾಕ್ಟ್ರಿ ಪರ್ಚೇಸ್ ಮಾಡೋರಿಗೆ ಒಂದು ಅದು ಕೂಡ 12% ಇತ್ತು ಹಿಂದೆ, ಈಗ ಅದನ್ನು ಪ್ರೆಸೆಂಟು 5%ಗೆ ತೊಗೊಂಬಂದಿದ್ದಾರೆ. ಮತ್ತು ಇವು ನೀವು ಏನು ಜೈವಿಕ ಕೀಟನಾಶಕಗಳು, ಮೈಕ್ರೋ ನ್ಯೂಟ್ರಿಯೆಂಟ್, ನಿಮ್ಮದು ಏನು ಹೊಲಕ್ಕೆ ಹೊಡೆಯೋ ಕೀಟನಾಶಕ ಇದ್ದಾವೆ, ಸೊ ಅದೆಲ್ಲ 12% ಇತ್ತು ಮುಂಚೆ. ಸೊ ಅದನ್ನು 5%ಗೆ ರೆಡ್ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ಡ್ರಿಪ್ ಇರಿಗೇಷನ್ ಪರಿಕರಣಗಳು, ಸೊ ಅದು ಕೂಡ 12% ಇತ್ತು, ಅದನ್ನು 5% ಮಾಡಿದ್ದಾರೆ. ಮತ್ತು ಕೃಷಿ, ತೋಟಗಾರಿಕೆ, ಅರಣ್ಯ ಯಂತ್ರೋಪಕರಣಗಳು, ಸೊ ಏನೇನು ನೀವು ಕೃಷಿ ನೀವು ಹೊಲದಲ್ಲಿ ಯಾವುದೇ ಥರ ಒಂದು ಯಂತ್ರ ಉಪಕರಣಗಳು ಬೇಕಾಗಿರ್ತಾವಲ್ಲ, ಸೊ ಅದಕ್ಕೆಲ್ಲ ಹಿಂದಿನ ದರ ಎಲ್ಲ 12% GST ಇತ್ತು. ಸೊ ಈಗ ಪ್ರೆಸೆಂಟಾಗಿ 5% ಮಾಡಿದ್ದಾರೆ. ಸೊ ಹಂಗಾಗಿ ರೈತರಿಗೆ ಇದು ಒಂದು ದೊಡ್ಡ ಸಂತೋಷದ ಸುದ್ದಿ ಅಂತಂದು ಹೇಳ್ಬೋದು. ಯಾಕಂದರೆ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಆಗುತ್ತೆ, ಮತ್ತು ಬೆಳೆ ನಷ್ಟ ಆದ್ರೂ ನಷ್ಟ ಆಗ್ತಿರುತ್ತೆ. ಸೊ ಅದರಲ್ಲಿ ಈಗ ಇದು ಒಂದು ಅವ್ರಿಗೊಂದು ದೊಡ್ಡ ದೀಪಾವಳಿ ಗಿಫ್ಟ್ ಅಂತಲೇ ಹೇಳ್ಬೋದು. ಮತ್ತು ಇದು ರೈತರಿಗೆ ಆರ್ಥಿಕ ನೆರವು ಕೂಡ ಆಗುತ್ತೆ. ಸೊ ಇದು ಒಂದು ಒಳ್ಳೆ ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಬೇರೆ ಇದರಲ್ಲಿ ಏನೇನು ಆಗಿದೆ ಅಂತ ನೋಡ್ತಾ ಹೋಗೋಣ. ಸೊ ದೈನಂದಿನ ವಸ್ತುಗಳ ದರಗಳ ಮೇಲೆ GST ದರ ನೋಡ್ತಾ ಹೋಗೋಣ. ಸೊ ಯಾವುದು ಅಂದ್ರೆ ತಲೆಗೆ ಹಚ್ಚುವ ಎಣ್ಣೆ, ಶಾಂಪೂ, ಪೇಸ್ಟು, ಸಾಬೂನು, tooth brush, shaving cream. So ಇದೆಲ್ಲ ಹಿಂದಿನ ದರ 18% ಇತ್ತು, ಇದು ಕೂಡ 5% ಮಾಡಿದ್ದಾರೆ. ಬೆಣ್ಣೆ, ತುಪ್ಪ ಮತ್ತು ಚೀಸು ಮತ್ತು ಹಾಲಿನ ಫ್ರೈಡ್ಸ್ 12% ಇತ್ತು, ಅದನ್ನು 5% ಮಾಡಿದ್ದಾರೆ. ಮತ್ತು ಪ್ಯಾಕ್ ಮಾಡುವ ನಮ್ಕೀನ್ ಭುಜಿಯ ಮತ್ತು ಮಿಶ್ರಣಗಳು 12% ಇತ್ತು, 5% ಮಾಡಿದ್ದಾರೆ. ಮತ್ತು ಪಾತ್ರೆಗಳು 12% ಇತ್ತು, ಅದನ್ನು 5% ಮಾಡಿದ್ದಾರೆ. ಮತ್ತು ಹಸುಗಳಿಗೆ ಬಾಟಲ್ಗಳು ಮತ್ತು ನ್ಯಾಪಿಂಗ್ಗಳು ಮತ್ತು ಕ್ಲಿನಿಕಲ್ ಡೈಪರ್ಗಳು 12% ಇತ್ತು, ಅದನ್ನು ಕೂಡ 5% ಮಾಡಿದ್ದಾರೆ. ಸೊ ಹೊಲಿಗೆ ಯಂತ್ರಗಳು ಮತ್ತು ಬಿಡಿ ಭಾಗಗಳು. ಸೊ ಯಾರ್ಯಾರು ರಾಟಿ ಮಿಷಿನ್ ಅವೆಲ್ಲ ಪರ್ಚೇಸ್ ಮಾಡ್ತಿದ್ರಿ ಮತ್ತು ಅದ್ರದ್ದು ಬಿಡಿ ಭಾಗಗಳು ಪರ್ಚೇಸ್ ಮಾಡ್ತಿದ್ರಿ, ಸೊ ಅದರಲ್ಲಿ ಕೂಡ 12% ಇತ್ತು, ಅದನ್ನು ಕೂಡ ಈಗ 5%ಗೆ ಇಳಿಸಿದ್ದಾರೆ. ಸೊ ದಿನ ಈ ಥರ ದೈನಂದಿನ ಅವಶ್ಯಕ ವಸ್ತುಗಳನ್ನು GST ಇದು. ಸೊ ಆಮೇಲೆ ಆರೋಗ್ಯ ವಿಮೆ ಯೋಜನೆ ಮತ್ತು ಪರಿಕರಣಗಳು. ಆರೋಗ್ಯ ವಿಮೆ ಯೋಜನೆ ಮತ್ತು ಪರಿಕರಣಗಳ ಮೇಲೆ GST ಎಷ್ಟಿದೆ ನೋಡ್ತಾ ಹೋಗೋಣ. ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಅದು 18% ಇತ್ತು ಮುಂಚೆ. ಸೊ ಈಗ ಅದನ್ನ ಅವರು ನಿಲ್ ಮಾಡಿದ್ದಾರೆ. ಸೊ ಯಾರ್ಯಾರು ಇದು ಒಂದು ಪಾಲಿಸಿ ಇರ್ತವೆ, ಅದರಲ್ಲಿ ಯಾವುದೇ ಥರ GSTನ ಇಲ್ಲ ಅಂತಂದೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಮುಂಚೆ 18% ತಗೊಂತಾ ಇದ್ರು. ನೆಕ್ಸ್ಟ್ ಬಂದು ತಾಪಮಾನ ಮಾಪಕ 18% ಇತ್ತು, ಅದು 5%ಗೆ ಬಂದಿದೆ. ಮತ್ತು ವೈದ್ಯಕೀಯ ಆಮ್ಲಜನಕ 12% ಇತ್ತು, ಅದು 5% ಮಾಡಿದ್ದಾರೆ. ನೆಕ್ಸ್ಟು ಎಲ್ಲ ಡಯಾಗ್ನೋಸ್ಟಿಕ್ ಕಿಟ್ಗಳು ಮತ್ತು ರಿಯಾಜೆಂಟ್ಸ್ಗಳು 12% ಇತ್ತು, ಅದನ್ನು 5% ಮಾಡಿದ್ದಾರೆ. ಮತ್ತು ಗ್ಲೋಕೋಮೀಟರ್ ಆ್ಯಂಡ್ ಟೆಸ್ಟ್ ಸ್ಟ್ರಿಪ್ಗಳು 12% ಇತ್ತು ಮತ್ತು 5%. ಕನ್ನಡಕಗಳು ಅಂದರೆ ಸ್ಪೆಕ್ಟ್, ಯಾರು ಸ್ಪೆಕ್ಟ್ ಎಲ್ಲ ಯೂಸ್ ಮಾಡ್ತಿದ್ರಿ, ಸೊ ಕನ್ನಡಕಗಳು 12% ಇತ್ತು, ಈಗ ಅದನ್ನು ಕೂಡ 5%ಗೆ GSTನ ಇಳಿಸಿದ್ದಾರೆ. ಸೊ ನೆಕ್ಸ್ಟ್ ಮತ್ತೆ ನೋಡೋದಾದರೆ ವಿದ್ಯಾರ್ಥಿಗಳಿಗೆ. ಸೊ ವಿದ್ಯಾರ್ಥಿಗಳಿಗೆ ಏನೇನು ಅಂತ ನೋಡ್ತಾ ಹೋಗೋದಾದರೆ ನಕ್ಷೆಗಳು ಮತ್ತು ಚಾರ್ಟ್ಗಳು ಮತ್ತು ಗ್ಲೋಬಲ್ಗಳು. ಸೊ ಇದಕ್ಕೆ 12% ಮಾಡ್ತಾ ಇದ್ರು. ಸೊ ಯಾವುದೇ ಥರ GST ಇಲ್ಲ ಅಂತಂದೇಳಿ ಈಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಪೆನ್ಸಿಲ್, ಶಾರ್ಪ್ನರು ಮತ್ತೊಳ್ಳೆ ಎಕ್ಸಸರೀಸ್ ಬುಕ್ಸು, ನೋಟ್ಬುಕ್ಸು ಮತ್ತು ರಬ್ಬರ್ಸ್. ಹಿಂದೆ ಎಲ್ಲ ಇದಕ್ಕೆ 12%, 5% ಅಂತಂದೇಳಿ ತಗೊಳ್ತಾ ಇದ್ರು, GST applicable ಇತ್ತು. ಸೊ ಈಗ ಈ ವಿದ್ಯಾರ್ಥಿಗಳ ಏನು ದಿನನಿತ್ಯ ಇವು ಇರ್ತವೆ, ಅದಕ್ಕೆ ಯಾವುದೇ ಥರ GST ಇಲ್ಲ ಅಂತಂದೇಳಿ ಒಂದು ಡಿಕ್ಲೇರ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದರೆ ಎಲೆಕ್ಟ್ರಾನಿಕ್ ಸಾಧನದಲ್ಲಿ. ಸೊ ಎಲೆಕ್ಟ್ರಾನಿಕ್ ಸಾಧನದಲ್ಲಿ ನೋಡೋದಾದರೆ ಏರ್ ಕಂಡೀಷನರ್ಗಳು ಹಿಂದಿನ ದರ 28%. ಸೊ ಇವಾಗ ಅದನ್ನು 18%ಗೆ ಮಾಡಿದ್ದಾರೆ. ಮತ್ತು TV ಮತ್ತು ಮಾನಿಟರ್ಗಳು ಮತ್ತು ಪ್ರಾಜೆಕ್ಟರ್ಗಳು ಮತ್ತು ವಾಷಿಂಗ್ ಯಂತ್ರಗಳು, ವಾಷಿಂಗ್ ಮಿಷಿನ್ ಯಂತ್ರಗಳು, ಇದು ಎಲ್ಲದಕ್ಕೂ ಎಲೆಕ್ಟ್ರಾನಿಕ್ಸ್ ಇದರಲ್ಲಿ 28% GST ಆಗ್ತಾಯಿದ್ರು. ಸೊ ಅದನ್ನ ಈಗ 18%ಗೆ ರೆಡ್ಯೂಸ್ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಕೇಂದ್ರ ಸರ್ಕಾರದವರು ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ, ಬಡ ಜನರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸೊ ಈಗ ನಿಮಗೆ ಯಾರಾದರೂ ಪರ್ಚೇಸ್ ಮಾಡೋದಿದ್ರೆ ಇದನ್ನ ಸೆಪ್ಟೆಂಬರ್ 22ರ ಮೇಲಿಂದ ಅನ್ವಯ ಆಗುತ್ತೆ. ಸೊ ಅವಾಗಿಂದ ನೀವು ಇದನ್ನ ಎಲ್ಲರೂ ಒಂದು ಯುಟಿಲೈಸ್ ಮಾಡ್ಕೋಬೇಕಂತಂದು ಇದು ಮಾಡ್ಕೋಬೇಕು. ಸೊ ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ಬಂಪರ್ ಆಫರ್ ಅಂತ ಹೇಳ್ಬೋದು ದೀಪಾವಳಿ ಇದಕ್ಕೆ. ಸೊ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. Thanks for watching Karnataka Job Alert channel for this video also.